ನಿಮ್ಮ ಹೃದಯಕ್ಕೆ ತುಂಬಾ ಹತ್ತಿರವಾದಂತ ವ್ಯಕ್ತಿ ಅಪ್ಪು ಸರ್ ಅವರ ಬರ್ತಡೆ ನಲವತ್ತೊಂಬತ್ತನೇ ವರ್ಷದ್ದು ಅವ್ರು ಇಲ್ಲ ಅನ್ನೋ ಕೂಡ ಆ ನೋವಲ್ಲೂ ಕೂಡ ಹೆಲ್ಪ್ ಮಾಡ್ಕೊಳ್ತಾ ಇದ್ದೀವಿ ನೀವಾದ್ರೂ ಏನ್ ಅಪ್ಪು ಒಪ್ಕೊಂಡ್ರೆ ಹತ್ರ ನಿನ್ನೆ ಆ ಒಂದು ಅಪ್ಪಿಗೆ ಸ್ಫೂರ್ತಿ ದಿನ ನಿಮಗೆ ಏನೆಲ್ಲ ಹೆಲ್ಪ್ ಮಾಡುತ್ತೆ ಸರ್ ಫಸ್ಟ್ ಆಫ್ ಆಲ್ ಇಲ್ಲ ಅಂತ ಅನ್ಕೊಳ್ಳೋದೇ ತಪ್ಪು ನಾವು ಇನ್ಸ್ಟೆಂಟ್ ಇಸ್ ನಾವು ಒಳ್ಳೆ ವಿಷಯ ಮಾತಾಡ್ಕೊಂಡು ಒಳ್ಳೆತನನ ಅವರಲ್ಲಿ ಒಳ್ಳೆತನ ಉಳಿಸ್ಕೊಂಡು ಹೋಗೋದೇ ಅಪ್ಪನ ಉಳಿಸೋದಕ್ಕೆ ಸಾಧ್ಯ ನಮ್ಮ ಕೈ ನಾವು ಅದನ್ನು ಮೈನಸ್ ಮಾತಾಡ್ಕೊಂಡು ಹೋಗೋದ್ರಲ್ಲಿ ಏನು ಬರೋದಿಲ್ಲ ಯು ಜಸ್ಟ್ ಈ ಪಿ ಮಲೈ ಒಳ್ಳೆ ದಿನ ಬೆಳಗ್ಗೆ ಏನು ಮಾತಾಡ್ತೀವಿ ಅಳೋದಕ್ಕೆ ಇವಾಗ ಅದೊಂದು ಫಾರ್ಟ್ ಮುಗೀತು ಮುಂಚೆ ನೀವು ನಾವು ಓನ್ಲಿ ಟಾಪ್ ದುಡ್ಡೇ ಕೊಟ್ಟಿವಿ ಅಲ್ಲಿಂದ ಏನಾದ್ರು ಒಳ್ಳೆ ತಗೊಂಡು ಅಲ್ಲಿಂದ ನಮ್ಮಲ್ಲಿ ಏನಾದ್ರು ಬದಲಾವಣೆ ಸಿಗುತ್ತಾ ಅವ್ರು ಒಳ್ಳೆತನ ನಮ್ಗೆ ಏನಾದ್ರು ಒಳ್ಳೇತನ ಹೇಳ್ಕೊಡುತ್ತೆ ಅದನ್ನು ನಾವು ಕ್ಯಾರಿ ಫಾರ್ವರ್ಡ್ ಮಾಡಿಕೊಂಡು ಅಪ್ಪನ ಜೀವಂತವಾಗಿ ಅಂಗೂಳಿಸ್ಕೊಂಡು ಹೋಗ್ಬೇಕು ಬೇರೆ ಸಾಧ್ಯತೆಗಳು ಇಲ್ಲ ಅನ್ನೋದು ಔಟ್ ಆಫ್ ಅವರ್ ಹ್ಯಾಂಡ್ಸ್ ಸೊ ನಾವು ಕ್ಯಾರಿ ದ ಸ್ಮೈಲ್ ಆಫ್ ಅಪ್ಪು ಕ್ಯಾರಿ ದ್ ಅಷ್ಟೇ ಹೇಳಕ್ಬೇಕು